Sira public ನ್ಯೂಸ್ಗೆ ಸ್ವಾಗತ. ಶಿರಾ ಜೀವನಾಡಿ ಬೆಳೆಯಾದ ಶೇಂಗಾ ಬೆಳೆಗೆ ಮಳೆಯ ಅಭಾವ. ನೋಡಲು ಹಚ್ಚ ಹಸಿರಿನಂತೆ ಕಂಡರೂ ಬೆಳೆಯಲ್ಲಿ ಬಹುತೇಕ ಇಳುವರಿ ಇಲ್ಲದಿರುವುದು ರೈತರಲ್ಲಿ ಆತಂಕ ಸೃಷ್ಟಿಸಿದೆ. ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆಯಾಗಿ ಜಲಾಶಯಗಳು ಭರ್ತಿಯಾಗಿವೆ. ಆದರೆ ಶಿರಾತಾಲೂಕಿನ ಶೇಂಗಾ ಬಿತ್ತನೆ ಮಾಡಿದ ರೈತರಿಗೆ ಆತಂಕ ಎದುರಾಗಿದ್ದು, ಶೇಂಗಾ ಬಿತ್ತನೆ ಮಾಡಿ ಅರವತ್ತರಿಂದ ಎಪ್ಪತ್ತು ದಿನ ಕಳೆದಿದೆ. ಶೀತ ವಾತಾವರಣದಲ್ಲಿ ಶೇಂಗಾ ಗಿಡ ಉತ್ತಮವಾಗಿ ಬೆಳೆದಿದ್ದು ಮೇಲ್ನೋಟಕ್ಕೆ ಕಂಡುಬಂದರೆ ಇಳುವರಿ ಮಾತ್ರ ಇಲ್ಲದಿರುವುದು ರೈತರಲ್ಲಿ ಆತಂಕ ಮೂಡಿಸಿದೆ. ಸ್ಥಳೀಯ ರೈತರಾದ ದೊಡ್ಡಿರಪ್ಪನವರ ಬಳಿ ನಾವು ವಿಚಾರಿಸಿದಾಗ ಸ್ವತಃ ಅವರೇ ಒಂದು ಕ್ವಿಂಟಲ್ ಹತ್ತು ಕೆಜಿ ಕಡಿಮೆ ಅಂದರೂ ಮೂರು ಎಕರೆ ಇಪ್ಪತ್ನಾಲ್ಕು ಗುಂಟೆಯಲ್ಲಿ ಶೇಂಗಾ ಬೀಜ ಬಿತ್ತನೆ ಮಾಡಿದ್ದು, ಇದುವರೆಗೂ ಖರ್ಚು ಆಗಿರೋದು ಐವತ್ತರಿಂದ ಐವತ್ತೈದು ಸಾವಿರ ರೂಪಾಯಿ. ಅಂದಾಜಿನ ಪ್ರಕಾರ ಅಕ್ಕಪಕ್ಕದ ಗ್ರಾಮಗಳಾದ ಲಕ್ಕವನಹಳ್ಳಿ ಕಡಿಮೆ ಅಂದರೂ ನೂರು ಎಕರೆ ಮತ್ತು ವಾಜರಹಳ್ಳಿ ನೂರು ಎಕರೆ ಜಮೀನುಗಳಲ್ಲಿ ರೈತರು ಶೇಂಗಾ ಬಿತ್ತನೆ ಬೀಜ ಮಾಡಿದ್ದು, ಒಟ್ಟಾರೆ ಗೌಡಗೆರೆ ಹಾಗೂ ಹುಲಕುಂಟೆ ಹೋಬಳಿಯ ಭಾಗದ ರೈತರು ಸರಿಸುಮಾರು ಸಾವಿರಾರು ಎಕರೆಯಲ್ಲಿ ಶೇಂಗಾ ಬಿತ್ತನೆ ಮಾಡಿದ್ದು, ಬಿತ್ತನೆ ಮಾಡಿ ಅರವತ್ತು ದಿನ ಕಳೆದರೂ ಇಳುವರಿ ಮಾತ್ರ ಇಲ್ಲ. ಹಾಕಿದ ಬಂಡವಾಳ ಕೈ ಸೇರುವುದು ಅನುಮಾನ ಎನ್ನುವಂತಾಗಿದೆ. ಸಂಕಷ್ಟದಲ್ಲಿ ರೈತರು ಪರಿಹಾರಕ್ಕಾಗಿ ರೈತರು ಸರ್ಕಾರಕ್ಕೆ ಮನವಿ ಮಾಡುತ್ತಿದ್ದಾರೆ. ಆಗಸ್ಟ್ ತಿಂಗಳಲ್ಲಿ ಹೆಚ್ಚು ಮಳೆ ಬಂದರೂ ಸಹ ಇಳುವರಿ ಹೆಚ್ಚು ಬರುವುದು ಸಾಧ್ಯತೆ ಕಡಿಮೆ ಎನ್ನಲಾಗಿದೆ. ಈ ಬಗ್ಗೆ ಸರ್ಕಾರ ತಕ್ಷಣ ಶೇಂಗಾ ಬೆಳೆಗಾರರ ನೆರವಿಗಾಗಿ ಧಾವಿಸಬೇಕು. ಯಾವುದೇ ತಾರತಮ್ಯ ಮಾಡದೆ ಗ್ರಾಮಗಳಲ್ಲಿ ರೈತನ ಬೆಳೆ ಪರಿಶೀಲನೆ ಮಾಡಿ ಬೆಳೆ ವಿಮೆ ಘೋಷಣೆ ಮಾಡಿ ಹಣವಿಲ್ಲದೆ ಬೆಳೆ ವಿಮೆ ಕಟ್ಟದ ರೈತರಿಗೆ ಸೂಕ್ತ ಪರಿಹಾರ ನೀಡುವಂತಹ ನಿರ್ಧಾರವನ್ನು ಸರ್ಕಾರ ಕೈಗೊಳ್ಳಬೇಕಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಶೇಂಗಾ ಬೆಳೆಗಾರರ ಬಗ್ಗೆ ಗಮನ ಹರಿಸಲಿ ಎಂದು ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ದ್ವಾರನಕುಂಟೆ ಗ್ರಾಮದ ರೈತ ದೊಡ್ಡಿರಪ್ಪ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ನಮ್ಮ ಹೆಸರು ತಿಪ್ಪೇಸ್ವಾಮಿ, ದ್ವಾರನಕುಂಟೆ, ಸಿರಾ ತಾಲೂಕು, ಹುಲಿಕುಂಟೆ ಹೋಬಳಿ. ನಮಗೆ ಎಂಬತ್ತು ಸೇರು ಕಡಲೆ ಬೀಜ ಹಾಕಿದ್ವಿ, ಏನೂ ಬೆಳೆ ಇಲ್ಲ ಸರ್. ಮಳೆ ಎರಡು ಎರಡೂವರೆ ತಿಂಗಳಾಯ್ತು, ಒಂದು ದನಿ ಬಂದಿಲ್ಲ. ದನಿಗೆ ಹಾಕೋಕೆ ಹುಲ್ಲು ಸಮೇತ ಎಲ್ಲ ಬರಲ್ಲ ಸ್ವಾಮಿ. ನಮ್ಗೆ ಅತ್ಯುತ್ತವಾಗಿ ನಮ್ಗೆ ಏನಾದರೂ ನೀವು ಗೌರ್ಮೆಂಟಿಂದ ನಮಗೆ ಸಹಾಯ ಕೊಡಲೇಬೇಕು ಸ್ವಾಮಿ.
ಇನ್ಶೂರೆನ್ಸ್ ಯಾಕೆ ಕಟ್ಟಲಿಲ್ಲ?
ದುಡ್ಡಿಲ್ಲ ಕಟ್ಟಲಿ ಸ್ವಾಮಿ, ಕೂಲಿ ಕರಿಯರಿಲ್ಲ, ನಾವು ಎರಡು ಮಕ್ಳಿಗೆ ತಂದಕ್ಕಾಗ್ತಾಯಿಲ್ಲ, ನಾವು ಕಟ್ಟಿಲ್ಲ ಸ್ವಾಮಿ.
ಹಾಂ ಇನ್ನೂ ಟೈಮ್ ಆಯ್ತಲ್ಲ ಮಳೆ ಬರೋಕ್ಕೆ.
ಯಾ ಬಂದಿಲ್ಲ ಸ್ವಾಮಿ, ಮಳೆ ನಮ್ಮ ತ ಬಂದೇ ಇಲ್ಲ ಗುರುಗಳೇ.
ಅಲ್ಲ, ಮಳೆ ಬಂದಿಲ್ಲ, ಇನ್ನೂ ಐತಲ್ಲ ಕಾಲಾವಕಾಶ ಅಂತ ಅವಾಗ ಬರೋದು.
ಯಾ ಬೆಳೆ ಏನೂ ಆಗಲ್ಲ ಸ್ವಾಮಿ, ಮಳೆ ಬಂದರೂ ನಮ್ಮ ತ ಏನೂ ಆಗಲ್ಲ.
ಹಾಂ ಹಾಂ ಈಗ ಚೆನ್ನಾಗಿ ಬೆಳೆದೈತೆ.
ಇಲ್ಲ ಸ್ವಾಮಿ, ಎಲ್ಲ ಒಣಗಿ ಹೋಗ್ತೈತೆಲ್ಲ.
ಎಲ್ಲ ಬೆಳೆ ಈ ಬೆಳೆ ಚೆನ್ನಾಗಾಗೈತೆ,
ಹಾಂ, ಬೆಳೆ ಬೆಳೆದೈತೆ. ಈಗ ನೋಡಿದ್ರೆ ಯಾತೂ ಇಲ್ಲ ಅದ್ರಾಗೆ, ಯಾತಿಲ್ಲ ಸರ್.
ಅದ್ರಾಗ ಯಾತಿಲ್ಲ. ಅದೇ ಥರ ಆಗ್ಬಿಟ್ರೆ
ನಾ ದೇವ್ರ ಕಡೆ ಮತ್ತಪ್ಪ, ನಾವೇನು ಮಾಡಲಪ್ಪ,
ಹಾಂ ಹಾಂ ಏನು ಪ್ರಯೋಜನ ಆಗಲ್ಲ.
ಏನು ಪ್ರಯೋಜನ ಇಲ್ಲ ಸ್ವಾಮಿ.
ಹಾಂ, ಸರ್ಕಾರಕ್ಕೆ ಏನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾವೇನು ಹೇಳೋಣ ಸ್ವಾಮಿ, ನಮಗೆ ಬಡ ಪರಿಹಾರ ಹಾಕ್ಲೇಬೇಕು ಸ್ವಾಮಿ. ನಮ್ಮಿಂದ ಏನೂ ಸಾಧ್ಯವಾಗ್ತಾ ಇಲ್ಲ ಸ್ವಾಮಿ.
ನೀವು ಇನ್ಶೂರೆನ್ಸ್ ಕಟ್ಟಿಲ್ಲಪ್ಪ,
ಕಟ್ಟಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಸ್ವಾಮಿ, ಕಟ್ಟಿಲ್ಲ.
ಮತ್ತು ಯಾವ ಪರಿಹಾರ ಕೊಡ್ಬೇಕು ನಿಮಗೆ?
ಏನಪ್ಪ ಸ್ವಾಮಿ, ನಿಮ್ಗೆ ನಾವಿಲ್ಲದ ಏನು ಮಾಡಲಿ ಸ್ವಾಮಿ? ಕೂಲಿ ಕರಿಯರೇ ಇಲ್ಲ ನಮ್ಮನ್ನೀಗ.
ಶಿರಾತಾಲ್ಲೂಕು ಹುಲಿಕುಂಟೆ ಹೋಬಳಿ ದ್ವಾರನಕುಂಟೆ ನಮ್ಮದು. ದ್ವಾರನಕುಂಟೆ ಪಂಚಾಯತಿ, ದೊಡ್ಡವೀರಯ್ಯ ತಂದೆ ಕೆಂಚಲಿಂಗಪ್ಪ. ನಾವು ಈಗ ಶೇಂಗಾ ಬಿತ್ತನೆ ಮಾಡಿ ಒಂದೂವರೆ ಎರಡೂವರೆ ತಿಂಗಳಾಯಿತು. ಏನೂ ನಮಗೆ ಮಳೆನೇ ಇಲ್ಲ. ಮಳೆ ಇಲ್ದೇ ಒಂದು ಹನಿನೂ ಒಂದು ಇಲ್ಲ. ಆಮೇಲೆ ಕಾಯಿ ನೋಡಿದರೆ ಏನೇನಿಲ್ಲ. ನಮಗೆ ಈಗ ಸರ್ಕಾರದಿಂದ ನಮಗೆ ಏನೋ ಪರಿಹಾರಕ್ಕೆ ನಮಗೆ ಆದ್ಯತೆ ಮಾಡಿ ನಮಗೆ ಕೊಡಿ.
ಈಗ ನಾಲ್ಕು ನಾಲ್ಕು ಇದಾವಲ್ಲ ಅವು ಅದಾವ.
ಹಾಂ, ಇವೇ ಇಷ್ಟೇ ಬಿಟ್ಟರೆ ಏನಿಲ್ಲ.
ಹಾಂ ಹಾಂ
ಹಾಂ, ಕಾಯಿನೇ ಇಲ್ಲ. ಮಳೆ ಬಂದರೂ ಆಗೋದಿಲ್ಲ ಈಗ.
ಹಾಂ ಹಾಂ
ಮಳೆ ಬಂದ್ರೂ ಆಗೋದಿಲ್ಲ.
ಹಾಂ
ಹಾಂ, ಏನೇನು ಇಲ್ಲ, ಮಳೆನೇ ಇಲ್ಲ ನಮಗೆ. ಹಾಂ, ಬೇರೆ ಆ ಕಡೆ ಕಡೆ ಉಪಯೋಗ ಆಗ್ತೈತೆ, ನಮಗಿಲ್ಲ.
ಬೇರೆ ಕಡೆ ಎಲ್ಲ ಆಗ್ತಾ ಇತ್ತಲ್ಲ ಸಿಕ್ಕಾಪಟ್ಟೆ. ಹಾಂ
ನಮ್ಮ ದ್ವಾರನಕುಂಟೆ ಪಂಚಾಯತಿ ಕಂಪ್ಲೀಟ್ ಏನೇನು ಇಲ್ಲ, ಮಳೆನೇ ಇಲ್ಲ.
ಹಾಂ ಹಾಂ ಹಾಂ
ಹಾಂ, ಒಂದೂವರೆ ತಿಂಗಳು ಒಂದು ಹನಿ ಮಳೆ ಇಲ್ಲ.
ಹಾಂ
ಹಾಂ, ಈ ಬಳ್ಳಿನೂ ಆಗಲ್ಲ, ಏನೂ ಇಲ್ಲ.
ಇವತ್ತು ಮಳೆ ಬಂದರೆ ಬಳ್ಳಿ ಬಿಟ್ಟರೆ ಬಳ್ಳಿ ಆಗ್ಬೋದು ಅಷ್ಟೇ.
ಇದು ಹಾಂ ಬಳ್ಳಿ ಆಗ್ಬೋದು ಅಷ್ಟೇ ಬಿಟ್ಟರೆ ಕಾಯಿ ಅಂತೂ ಇಲ್ಲ.
ನೀವು ಎಷ್ಟು ಎಕರೆಗೆ ಹಾಕಿದ್ರಿ?
ಈಗ ನಾಲ್ಕೂವರೆ ಎಕರೆಗೆ ಹಾಕಿದ್ದೀವಿ.
ಇನ್ಶೂರೆನ್ಸ್ ಕಟ್ಟಿದ್ದೀರಾ?
ಹಾಂ, ಕಟ್ಟಿದ್ದೀವಿ.
ಹಾಂ, ಕಳೆದ ಬಾರಿ ಇನ್ಶೂರೆನ್ಸ್ ಬಂದಿತ್ತಾ?
ಕಟ್ಟಿದ್ದು ನಾಲ್ಕು ನಾಲ್ಕು ಸಾವಿರ ಹಾಕಿದ್ದಾರೆ.
ಹಾಂ, ಈ ಬಾರಿ ಈ ಬಾರಿ ಏನು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈ ಬಾರಿ ಇನ್ನೂ ಏನಿಲ್ವಲ್ಲ. ನಮಗೀಗ ಹೆಚ್ಚಿನವಾಗಿ ರೀತಿಯಿಂದ ನಮಗೆ ಅನುಕೂಲ ಮಾಡಿಕೊಡಿ, ಹೆಚ್ಚಿನ ರೀತಿಯಿಂದ ನಮಗೆ ಅನುಕೂಲ ಮಾಡಿಕೊಡಿ.
ಹಾಂ ಹಾಂ, ಯಾಕಂದರೆ ಈಗ ಹಾಕಿದ ಬಂಡವಾಳನೂ ಬರಲ್ಲ.
ಹಾಂ, ಬರಲ್ಲ. ಐವತ್ತೈದು ಸಾವಿರ ಮುಗ್ದೈತೆ ಈಗ ಖರ್ಚು.
ಹಾಂ ಹಾಂ ಹಾಂ
ಗೇದಿದ್ದು, ಅರಗಿದ್ದು, ಬಿಚ್ಚಿದ್ದು, ಗೊಬ್ಬರ, ಎಡೆ, ಕಳೆ ಎಲ್ಲನ.
ಬಳ್ಳಿ ಮಾತ್ರ ಬೆಳೆದಿದೆ, ಕಾಯಿ ಮಾತ್ರ ಇಲ್ಲ. ಇವತ್ತು ಬೆಳೆ ಬಂದರೂ ಮಳೆ ಬಂದರೂ ಸಮೇತ ಬೆಳೆ ಕಂಪ್ಲೀಟ್ ಆಗೋದಿಲ್ಲ. ಏನೋ ದನಿಗೆ ಕರಿಗೆ ಏನಾದ್ರು ಮ ಬಳ್ಳಿ ಆಗ್ಬೋದು ಬಿಟ್ಟರೆ ಕಡಲೆಕಾಯಿ ಅಂತೂ ಆಗೋದಿಲ್ಲ. ಅದರಿಂದ ಇನ್ಸೂರೆನ್ಸು ಕಳೆದ ಸಾರಿ ಬರೀ ನಾಲ್ಕು ಸಾವಿರ ರೂಪಾಯಿ ಕೊಟ್ಟರು ಎಕ್ರೆ ಎಕರೆಗೆ. ಈಗ ರೂಪಾಯಿಗೆ ರೂಪಾಯಿ ಪರ್ಸೆಂಟು ಅಂದರೆ ನೂರಕ್ಕೆ ನೂರು ಪರ್ಸೆಂಟು ಬೆಳೆ ಪರಿಹಾರ ಕೊಟ್ಟರು ಮಾತ್ರ ರೈತರಿಗೆ ಮುಂದೆ ಬಿತ್ತನೆ ಮಾಡ್ತಾರೆ. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಮುಂದೆ ಇದು ಬಿತ್ತನೆ ಮಾಡಿರ್ತಕ್ಕಂಥ ಪರ್ಸೆಂಟ್ನಾಗೆ ಕೇವಲ ಹತ್ತು ಪರ್ಸೆಂಟ್ ಬಿತ್ತನೆ ಮಾಡಲ್ಲ. ಯಾಕಂದರೆ ರೈತರಿಗೆ ಸುಮ್ಮ ಸುಮ್ಮನೆ ತುಂಬಾ ಕಷ್ಟ ಆಗ್ತೈತೆ. ಏನು ಬೆಳೆ ಇವತ್ತು ನಮ್ಮ ಶಿರಾ ತಾಲೂಕಲ್ಲಿ ನಂಬ್ಕೊಂಡು ಈ ಕ ಶೇಂಗಾನ ಬೆಳೆ <clears throat> ನಂಬ್ಕೊಂಡು ಜೀವನ ಮಾಡ್ತಿರೋದು. ಅದರಿಂದ ಬೆಳೆ ಪರಿಹಾರನ ಹೆಚ್ಚಿಂದ ಕೊಡಬೇಕು ಅಂತ ಸರ್ಕಾರಕ್ಕೆ ಮತ್ತು <clears throat> ಕೇಂದ್ರ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ.
ಈಗ ಆಯಿತು, ಬೆಳೆ ಪರಿಹಾರ ವಿಮೆ ಕಟ್ಟಿದರೆ ಪರಿಹಾರ ಕೊಡ್ತಾರೆ. ಬೆಳೆ ವಿಮೆ ಕಟ್ಟದಿಲ್ಲ ಅಂತಾರೆ ಏನು?
ವಿಮೆ ಕಟ್ಟಿಲ್ದವ್ರಿಗೆ ಬೆಳೆ ನಷ್ಟ ಪರಿಹಾರ ಕೊಡಬೇಕು ಸರ್ಕಾರದಿಂದನ.
ಹಾಂ ಹಾಂ ಹಾಂ
ಬೆಳೆ ಇನ್ಸೂರೆನ್ಸ್ ಕಟ್ಟಿದ್ರೆ ಇನ್ಸೂರೆನ್ಸಿಗೆ ನೂರಕ್ಕೆ ನೂರು ಪರ್ಸೆಂಟು ಕೊಟ್ಟರೆ ಮುಂದೆ ಮತ್ತು ಬೆಳೆ ಹಾಕೋದಕ್ಕೆ ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ಈ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಕೊಟ್ಟು ಅಧಿಕಾರಿಗಳು ಬರ್ತಾರೆ, ಸರಿ ನೋಡಲ್ಲ ಮಾಡಲ್ಲ, ಎಲ್ಲ ಹೊಲ್ಗಳ್ನ ಚೆಕ್ ಮಾಡೋದಿಲ್ಲ, ಎಲ್ಲ ಒಂದು ಕಡೆ ನೋಡ್ತಾರೆ ಹೋಗ್ಬಿಡ್ತಾರೆ. ಎಲ್ಲರಿಗೂ ಆಗಿರಲ್ಲ ಬೆಳೆ, ಹಂಗಾಗಿ ತುಂಬ ತೊಂದರೆ ಆಗ್ತೈತೆ. ಇದನ್ನು ಕ್ಲೀನಾಗಿ ಪರಿಶೀಲನೆ ಮಾಡಿ.
ತಾರತಮ್ಯ ಅಂತ ಹೇಳ್ತಾರಲ್ಲ ಗೌಡಗೆರೆ ಹೋಬಳಿ ಮತ್ತು ಹುಲಿಕುಂಟೆ ಹೋಬಳಿ ತಾರತಮ್ಯ ಮಾಡ್ತಾರೆ.
ಆ ಥರನೂ ಆಗ್ತಾಯಿದೆ. ಬೇರೆ ಬೇರೆ ಹೋಬ್ಳಿನವ್ರಿಗೆ ಒಂಥರ ಕೊಡ್ತಾರೆ, ನಮ್ಮ ಹೋಬ್ಳಿ ನಮ್ಮ ಕಡೆ ಪಕ್ಕದಲ್ಲಿ ಹುಲಿಕುಂಟಿ ಜಾಸ್ತಿ ಕೊಟ್ಟರು ಕಳೆದ ಸರಿ, ನಮ್ಗೆ ಕಮ್ಮಿ ಕೊಟ್ಟರು.
ಹಾಂ ಹಾಂ ಅಂದರೆ ಯಾವ ಥರ ಕೊಟ್ಟರೆ ಅನುಕೂಲ ಆಗುತ್ತೆ ರೈತರಿಗೆ?
ನಮಗೆ ತುಂಬ ಅನ್ಯಾಯ ಆಗ್ತಾಯಿದೆ. ಈ ಥರ ಆಗ ರೈತರಿಗೆ ಪಂಚಾಯತಿ ವೈಸ್ ಕೊಟ್ಟರು ಸಮೇತ ನಾವು ಹತ್ತಾರು ಕಡೆ ಚೆಕ್ ಮಾಡಿ ಏನು ಕೊಡಬೇಕು.
ಹಾಂ
ಎಲ್ಲ ಒಂದು ಕಡೆ ಬಂದುಬಿಡ್ತಾರೆ, ಚೆಕ್ ಮಾಡ್ಕೊಂತಾರೆ, ಹೊರ್ಟೋಗ್ಬಿಡ್ತಾರೆ. ಅಲ್ಲಿ ಬೆಳೆ ಆಗಿರುತ್ತೆ ಅಂತ ನೋ ಪರಿಶೀಲನೆ ಮಾಡಿ ಕೊಟ್ಬಿಟ್ರೆ ಇಷ್ಟು ಪರ್ಸೆಂಟ್ ಆಯ್ತು ಅಂತ ಕೊಟ್ಟರೆ ಬೇರೆ ಎಲ್ಲ ರೈತರು ಏನಾಗಬೇಕು?
ಹಾಂ.
ಯಾರೋ ಒಬ್ರಿಗೆ ಆಗಿರುತ್ತೆ. ಎಲ್ಲ ಒಂದು ಮುಂಚೆ ಒಂದು ಹದಿನೈದು ದಿನ ಮುಂಚೆ ಬಿತ್ತಿರ್ತಾರೆ, ಆಗಿರುತ್ತೆ. ಎಲ್ಲರೂ ಎಲ್ರಿಗೂ ಸಮಸ್ಯೆ ಸಮಸ್ಯೆ ಆಗ್ತಾಯಿದೆ.
ನಾವು ಒಂದು ಪಲ್ಲ ಕಡಲೆ ಬೀಜ ಹಾಕಿದ್ದೀವಿ. ಇದ್ರಾಗೆ ಯಾವುದು ಕಾಯಿ ಇಲ್ಲ, ಏನಿಲ್ಲ. ಬೆಳೆ ನೋಡಿದರೆ ಅಚ್ಚು ಕಾಮುತ್ತೆ ನೋಡೋರಿಗೆ, ಏನೂ ಉಪಯೋಗ ಇಲ್ಲ. ಐವತ್ತು ಅರವತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕಿದ್ವಿ, ಒಂದು ರೂಪಾಯಿನೂ ಈಗ ಹುಟ್ತಾ ಇಲ್ಲ. ಖರ್ಚು ವೆಚ್ಚ ದನ ಮೇವೇನೋ ಒಂದು ಸ್ವಲ್ಪ ಆಗ್ಬೋದು ಅಷ್ಟೇ, ಬಿಟ್ಟರೆ ಕಡಲೆಕಾಯಿ ಇಲ್ಲ. ಐವತ್ತು ಅರವತ್ತು ಸಾವಿರ ರೂಪಾಯಿ ಬಂಡವಾಳ ವೇಸ್ಟು. ಈಗ ಮಾಡಿದ್ದು ನೀವು ಬೆಳೆ ಪರಿಹಾರ ಮತ್ತು ಬೆಳೆ ಇದು ಕೊಡಲೇಬೇಕು, ಇದು ಕೊಡಲೇಬೇಕು. ಪ ಬೆಳೆ ವಿಮೆ ಕಟ್ಟಿಲ್ದವ್ರಿಗೂ ಸಮೇತ ಪರಿಹಾರನ ಕೊಡಲೇಬೇಕು. ಯಾಕಂದರೆ ದುಡ್ಡಿರಲ್ಲ ಅವ್ರ ಹತ್ರ, ಕಟ್ಟಿರಲ್ಲ. ಈ ನಾಲ್ಕೈದು ವರ್ಷ ಕಟ್ಟಿರ್ತಾರೆ ಇನ್ಸುರೆನ್ಸ, ಕ ಬರಲ್ಲ ಅಂತಾರೆ, ಸುಮ್ಮನೆ ಆಗ್ತಾರೆ. ಕಟ್ಟಿರೋ ಎಷ್ಟೋ ಜನ ಕಟ್ಟಿಲ್ಲ, ಅಂಥವ್ರಿಗೂ ಸಮೇತ ಕೊಡಲೇಬೇಕು ನೀವು ಪರಿಹಾರನ ಗೋರ್ಮೆಂಟ್ನಿಂದ. ಭಾಳ ಲಾಸ್ ಆಗ್ತೈತೆ ರೈತರಿಗೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.